ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ದಿನದಲ್ಲಿ ನಲವತ್ತು ಪರ್ಸೆಂಟ್ ಕ್ರಾಶ್ ಆಗಿರುವಂತ ಒಂದು ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಆ ಸ್ಟಾಕ್ ಯಾವುದು ಅಂತ, ಅದು paytm. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ, ನಾವು paytm ಮನಿಲಿ ಇನ್ವೆಸ್ಟ್ ಮಾಡಿದೀವಿ ಅಂದ್ರೆ ಡಿಮ್ಯಾಟ್ ಅಕೌಂಟ್ ಅಲ್ಲಿ, ಅದನ್ನ ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕೆಲವರು ಹೇಳ್ತಿದ್ದೀರಿ. ಹಾಗೆ ಕೆಲವರು paytm ಮನಿ ಮೂಲಕ ಇನ್ವೆಸ್ಟ್ ಮಾಡಿರೋದಕ್ಕೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದೀರಿ. ಸೊ ಈ ವಿಡಿಯೋದಲ್ಲಿ ನಾನು ಇದೆಲ್ಲದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಇರುವಂತ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಕ್ಲಿಯರ್, ನಿನ್ನೆಯ paytm ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಪ್ಪತ್ತು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ paytm. ಹಾಗೆ ಮೊನ್ನೆ ಕೂಡ ಇಪ್ಪತ್ತು ಪರ್ಸೆಂಟ್ ಡೌನ್ ಆಗಿತ್ತು. ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಡೌನ್ ಆಗಿದೆ ಎರಡು ದಿನ ಲೋಯರ್ ಸರ್ಕ್ಯೂಟ್ ಅಲ್ಲಿ ಅಂತ. ಐದು ದಿನದಲ್ಲಿ ಮೂವತ್ತಾರು ಪರ್ಸೆಂಟ್ ಡೌನ್ ತೋರಿಸ್ತಾ ಇದೆ. ಆದ್ರೆ ಇದು ಎಕ್ಸಾಕ್ಟ್ ಎರಡೇ ದಿನದಲ್ಲಿ ನಲವತ್ತು ಪರ್ಸೆಂಟ್ ಡೌನ್ ಆಗಿದೆ ಹೈಯಿಂದ, ಅಂದ್ರೆ ಕಳೆದ ವಾರದ ಹೈಯಿಂದ. ಸೊ ಈ ರೀತಿ ಡೌನ್ ಆಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ಈಗಾಗಲೇ ನಾನು ಎರಡು ದಿನದ ಹಿಂದೆನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ತುಂಬಾ ಜನ ಅದನ್ನ ನೋಡಿದಿರಿ ಕೂಡ. ಸೊ ಅದರಲ್ಲಿ ನಿಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ, ಆರ್ ಬಿ ಐ ಯಾವೆಲ್ಲ ಆಪರೇಷನ್ಸ್ಗೆ ಬ್ಯಾನ್ ಮಾಡಿದೆ ಅಂತ. ಹಾಗೆ ಇನ್ನು ಹಲವಾರು ಡೌಟ್ಗಳು ನಿಮ್ಗಿದೆ. ಆ ಡೌಟ್ಗಳು ಈ ವಿಡಿಯೋ ನೋಡಿದ್ಮೇಲೆ ಕ್ಲಿಯರ್ ಆಗುತ್ತೆ ಅನ್ಕೊಂಡಿದ್ದೀನಿ. ಹೇಳಿದ್ರೆ ಮೊದಲಿಗೆ ಆರ್ ಬಿ ಐ ಬ್ಯಾನ್ ಮಾಡಿರೋದು ಯಾವೆಲ್ಲ ಆಪರೇಷನ್ಸ್ ಅನ್ನ ಅಂತ ನೋಡೋದಾದ್ರೆ, ಸೊ ನೋಡಬಹುದು, R B I inform the lender to stop onboarding new customers with immediate effect. In a press release, R B I said that the nodal accounts of one ninety-seven Communications and Paytm Payment Services are not sorry are to be terminated at the earliest in any case not later than February twenty-nine twenty twenty-four. ಅಂದ್ರೆ ಈ ತಿಂಗಳ ಇಪ್ಪತ್ತೊಂಬತ್ತಕ್ಕೆ ಡೆಡ್ ಲೈನ್ ಅನ್ನ ಕೊಟ್ಟಿದೆ ಆರ್ ಬಿ ಐ, ಯಾವುದೇ ಹೊಸ ಕಸ್ಟಮರ್ಸ್ ಅನ್ನ ಆಡ್ ಮಾಡದೇ ಇರ್ಲಿಕ್ಕೆ. ಜೊತೆಗೆ ತನ್ನ ಸರ್ವಿಸಸ್ ಅನ್ನ ಕ್ಲೋಸ್ ಮಾಡ್ಲಿಕ್ಕೂ ಕೂಡ, ಅಂದ್ರೆ ಸ್ಟಾಪ್ ಮಾಡ್ಲಿಕ್ಕೂ ಕೂಡ ಆರ್ಡರ್ ಮಾಡಿದೆ. ಸೊ ಹಾಗೆ ನೋಡಬಹುದು, ಒನ್ ನೈಂಟಿ ಸೆವೆನ್ ಕಮ್ಯುನಿಕೇಶನ್ಸ್ ಏನಿದೆ ಅಂದ್ರೆ paytm paytm ಪೇಮೆಂಟ್ಸ್ ಬ್ಯಾಂಕ್ ಅಲ್ಲಿ ನಲವತ್ತೊಂಬತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ಹೊಂದಿದೆ. ಸೊ ಇದು ಒಂದು ಸಬ್ಸಿಡಿಯರಿ ಅಂತ ಹೇಳ್ಬೋದು. ಹಾಗಾದ್ರೆ paytm ಪೇಮೆಂಟ್ಸ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಇದ್ದವರು ಅದರಲ್ಲಿರುವಂತಹ ದುಡ್ಡು ಏನ್ ಮಾಡ್ಬೇಕೀಗ ಅನ್ನೋ ಪ್ರಶ್ನೆ ಬಂದ್ರೆ, ನಿಮ್ಮ ಅಮೌಂಟ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕಂದ್ರೆ ಆಕ್ಚುಲಿ ಕಸ್ಟಮರ್ಸ್ ನ ಸೇವ್ ಮಾಡ್ಲಿಕ್ಕೋಸ್ಕರನೇ ಆರ್ ಬಿ ಐ ತಗೊಂಡಿರುವಂತಹ ನಿರ್ಧಾರ ಇದು. ಯಾಕೆಂದ್ರೆ ಇವರು ಸಾಕಷ್ಟು ರೂಲ್ಸ್ ಗಳನ್ನ ಗಾಳಿಗೆ ತೂರಿ ಆಪರೇಷನ್ಸ್ ಮಾಡ್ತಿದ್ದಾರೆ ಅನ್ನುವಂತ ಆರೋಪ ಹಿಂದೆನೆ ಬಂದಿತ್ತು. ಅದಕ್ಕೋಸ್ಕರ ಲಾಸ್ಟ್ ಅಕ್ಟೋಬರ್ ಅಲ್ಲೇ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿತ್ತು. ಅದರ ನಂತರ ಡೀಟೇಲ್ಡ್ ವೆರಿಫಿಕೇಶನ್ ಮಾಡಿ ಈಗ ಆ ರಿಪೋರ್ಟ್ ನ ಆಧಾರದ ಮೇಲೆ ಸರ್ವಿಸಸ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೆ ಹೇಳಿರೋದು. ಹಾಗಾಗಿ ನೀವು ಇಟ್ಟಿರುವಂತ ಅಮೌಂಟ್ಗೆ ಯಾವುದೇ ರೀತಿಯ ಮೋಸ ಆಗೋದಿಲ್ಲ. ಈಗ ಟ್ವೆಂಟಿ ನೈನ್ತ್ ಫೆಬ್ರವರಿ ಕೂಡ ವರೆಗೂ ಕೂಡ ಟೈಮ್ ಇದೆ. ನೀವು ಬೇಕಿದ್ರೆ ಇನ್ ಕೇಸ್ ನೀವು paytm payments bank use ಮಾಡ್ತಿದ್ರೆ ಅದರಲ್ಲಿರುವಂತಹ ಅಮೌಂಟ್ ಅನ್ನ ನೀವು ಬೇರೆ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು ಅಥವಾ ವಿಡ್ರಾ ಮಾಡ್ಕೊಳ್ಬಹುದು. ಹಾಗೆ ವಾಲೆಟ್ ಅಲ್ಲಿ ಇದ್ರೂ ಕೂಡ ಅಷ್ಟೇ, ನೀವು ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಬಹುದು ಅಥವಾ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು. ಸೊ ಈ ರೀತಿ ನೀವು ಬಳಸ್ಕೊಳ್ಬಹುದು, ಇದಕ್ಕೆ ಅಲೋ ಇದೆ. ಆದ್ರೆ ನೀವು ಫರ್ದರ್ ಹಣ ಹಾಕೋಕ್ಕಾಗೋದಿಲ್ಲ, ಟಾಪ್ ಅಪ್ ಮಾಡ್ಕೊಳಕ್ಕಾಗೋದಿಲ್ಲ ವಾಲೆಟ್ ಅನ್ನ. ಸೊ ಅದಕ್ಕೆ ರಿಸ್ಟ್ರಿಕ್ಷನ್ಸ್ ಇದೆ ಟ್ವೆಂಟಿ ನೈನ್ತ್ ಫೆಬ್ರವರಿ ನಂತರ. ಸೊ ಇಲ್ಲಿ ನೋಡಬಹುದು, February twenty nine and after that they will not be able to make deposits or credit transaction or top ups on their accounts, prepaid instruments, wallets, FASTags, N C M C cards, etcetera. So ಕೆಲವರು paytm ವಾಲೆಟ್ ಅನ್ನ ಫಾಸ್ಟಾಗ್ ಗೆ ಲಿಂಕ್ ಮಾಡ್ಕೊಂಡಿರ್ತಾರೆ. ಸೊ ಅಂತವರು ಕೂಡ ಅಷ್ಟೇ, ನಿಮ್ಮ ವಾಲೆಟ್ ಅಲ್ಲಿ ಅಮೌಂಟ್ ಇರೋವರೆಗೂ ಕೂಡ ನೀವು ಬಳಸಬಹುದು. ಇವನ್ ಫೆಬ್ರವರಿ ಟ್ವೆಂಟಿ ನೈನ್ತ್ ಆದ್ಮೇಲೂ ಕೂಡ ನೀವು ಫಾಸ್ಟಾಗ್ ಅನ್ನ ಬಳಸಬಹುದು. ಆದ್ರೆ ಅದನ್ನ ಟಾಪ್ ಅಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ನೀವು ವಾಲೆಟ್ಗೆ ಹಣ ಹಾಕೋಕ್ ಆಗೋದಿಲ್ಲ ಆಮೇಲೆ. ಸೊ ಅಲ್ಲಿವರೆಗೂ ಎಷ್ಟು ಸಾಧ್ಯನೋ ಅಷ್ಟನ್ನ ಬಳಸ್ಕೊಳ್ಬಹುದು. ಅದ್ರ ನಂತರ ಕೂಡ ಬಳಸಬಹುದು, ಬಟ್ ಅಮೌಂಟ್ ಹಾಕಕ್ಕಾಗೋದಿಲ್ಲ. ಇನ್ ಕೇಸ್ ಈಗಾಗಲೇ ನೀವು ಟಾಪ್ ಅಪ್ ಮಾಡ್ಕೊಂಡಿರುವಂತ ಅಮೌಂಟ್ ಇದ್ರೆ ಅದನ್ನ ಖಾಲಿ ಆಗೋವರೆಗೂ ಕೂಡ ಬಳಸಬಹುದು, ಅದಕ್ಕೆ ಅಲೋ ಇದೆ. ಸೊ ಹಾಗಾಗಿ ಫಾಸ್ಟಾಗ್ ಹೊಂದಿರೋರ್ಗೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ನೀವು ನಿಮ್ಮ ಫಾಸ್ಟಾಗ್ ಅನ್ನ ನೆಕ್ಸ್ಟ್ ಬೇರೆ ವಾಲೆಟ್ ಗಳಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದ್ರೆ ಇಪ್ಪತ್ತೊಂಬತ್ತರ ನಂತರ ನೀವು ಟಾಪ್ ಅಪ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಹಾಗೆ ನೋಡಬಹುದು, other things like interest, cash backs and or refunds will be allowed after February twenty nine. So ಇದೆಲ್ಲನೂ ಕೂಡ ಇದ್ದೇ ಇರುತ್ತೆ ಮಾಮೂಲಿಯಾಗಿ. ಸೊ ನೋಡೋದು, ನಾನು ಏನ್ ಹೇಳಿದೆ ಈಗ ಕನ್ನಡದಲ್ಲಿ ಅದೇ ಇದೆ. Existing customers will be able to withdraw and use their money in their accounts, FASTag service, etcetera up to the balance available in their bank accounts. So ಇದಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ ಕೂಡ ನೋಡಬಹುದು. Are to be permitted without any restrictions up to their available balance, the central bank said. So ಹಾಗೆ ಇನ್ನು ಕೆಲವರು ಕೇಳ್ತಾರೆ ಪ್ರಶ್ನೆನ, ಆ ಪ್ರಶ್ನೆಗೂ ಕೂಡ ಇಲ್ಲಿ ಉತ್ತರ ಇದೆ ನೋಡಬಹುದು. Will there be any impact on digital services of Paytm? So ಇದಕ್ಕೆ ಉತ್ತರ ಅಂದ್ರೆ ಏನು, ನೀವು ಯು ಪಿ ಐ ಆಪ್ ಅನ್ನ ಬಳಸ್ತೀರಿ paytm ಅನ್ನ, ಅದಕ್ಕೆ ಏನಾದ್ರೂ ರಿಸ್ಟ್ರಿಕ್ಷನ್ಸ್ ಇದೆಯಾ ಅಂತ ಅನ್ನೋದಾದ್ರೆ ಅದಕ್ಕೆ ನೋ. ನೀವು ಪೇಮೆಂಟ್ ಮಾಡ್ಲಿಕ್ಕೆ ಆಸ್ ಯೂಶುವಲ್ ಬಳಸಬಹುದು. ಆದ್ರೆ ನೀವು Paytm payments bank account link ಆಗಿರುತ್ತಲ್ಲ, ಆ ಬ್ಯಾಂಕ್ ಅಕೌಂಟ್ ಅನ್ನ ಬಳಸ್ಲಿಕ್ಕೆ ಆಗೋದಿಲ್ಲ. ಬೇರೆ ಬ್ಯಾಂಕ್ಗಳು, ಫಾರ್ ಎಕ್ಸಾಂಪಲ್ ನೀವು ಎಸ್ ಬಿ ಐ ಅಲ್ಲಿ ಅಕೌಂಟ್ ಹೊಂದಿದ್ದೀರಿ, ನಿಮ್ಮ ಹತ್ರ paytm ಆಪ್ ಇದೆ. ಸೊ ನೀವು paytm ಆಪ್ ಮೂಲಕ ಸ್ಕ್ಯಾನ್ ಮಾಡಿ through S B I account ಇಂದ ಡೈರೆಕ್ಟ್ ಆಗಿ ಪೇ ಮಾಡಬಹುದು. ಅದಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ನೀವು ಯಾವುದೇ ಬ್ಯಾಂಕ್ ಅನ್ನು ಹೊಂದಿರಿ other than Paytm payments bank, so ಅವೆಲ್ಲ ಅಕೌಂಟ್ಗಳ ಲಿಂಕ್ ಆಗಿರುತ್ತಲ್ಲ, ಸೊ ಅದರಿಂದ ನೀವು paytm ಮೂಲಕ ಕೂಡ ಪೇಮೆಂಟ್ ಮಾಡಬಹುದು. ನಿಮ್ಗೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಅದರಲ್ಲಿ ಇಲ್ಲ. ಬಟ್ ರಿಸ್ಟ್ರಿಕ್ಷನ್ಸ್ ಇರೋದು ಜಸ್ಟ್ paytm ಪೇಮೆಂಟ್ಸ್ ಬ್ಯಾಂಕ್ ಮಾತ್ರ. ನೀವು ಎಸ್ ಬಿ ಐ ಯೂಸ್ ಮಾಡ್ತಿದ್ರೆ, ಕೆನರಾ ಬ್ಯಾಂಕ್ ಯೂಸ್ ಮಾಡ್ತಿದ್ರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಯೂಸ್ ಮಾಡ್ತಿದ್ರೆ, ಕರ್ನಾಟಕ ಬ್ಯಾಂಕ್ ಯೂಸ್ ಮಾಡ್ತಿದ್ರೆ, ಸೊ ಆ ಬ್ಯಾಂಕ್ ಅಕೌಂಟ್ ನಿಮ್ಮ paytm ಯು ಪಿ ಐಗೆ ಲಿಂಕ್ ಆಗಿದ್ರೆ ಸೊ ಥ್ರೂ ಅದರ ಮೂಲಕ ಪೇಮೆಂಟ್ ಮಾಡಬಹುದು. ಈಗಲೂ ಕೂಡ ಮಾಡ್ಬೋದು, ಮುಂದೆ ಕೂಡ ಮಾಡ್ಬೋದು. As a U P I application Paytm work ಆಗುತ್ತೆ, ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಸೊ ಇದಿಷ್ಟು paytm ಆಪ್ಗೆ ಸಂಬಂಧಿಸಿದ ಕೆಲವೊಂದು ಡೌಟ್ ಗಳಿಗೆ ಉತ್ತರ. ಸೊ ಹಾಗೆ ಇಲ್ಲಿ ಇನ್ನೂ ಒಂದು ಡೌಟ್ ಇದೆ ಎಲ್ರಿಗೂ. ನಾವು paytm ಮನಿ ಮೂಲಕ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದ್ರೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದೀವಿ, ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದೀವಿ, ಹಾಗೆ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ ಮಾಡಿದೀವಿ, ಸೊ ಇದಕ್ಕೆ ಏನಾದ್ರೂ ಸಮಸ್ಯೆನಾ ಅನ್ನುವಂಥದ್ದು ಮೇಜರ್ ಆಗಿ ಬರ್ತಿರುವಂತ ಪ್ರಶ್ನೆ. ಸೊ ಅದಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಯಾಕಂದ್ರೆ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇರೋದು ಜಸ್ಟ್ ಪೇಮೆಂಟ್ಸ್ ಬ್ಯಾಂಕ್ಗೆ ಮಾತ್ರ. ಏನು paytm ಬ್ಯಾಂಕ್ ಅನ್ನ ಮಾಡಿತ್ತು, ಆ ಬ್ಯಾಂಕ್ಗೆ ರಿಸ್ಟ್ರಿಕ್ಷನ್ಸ್ ಇರೋದು ತನ್ನ ಸರ್ವಿಸಸ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೆ. ಅವರು ಲೋನ್ ಕೊಡೋ ಹಾಗಿಲ್ಲ, ಲೋನ್ ತಗೊಳ್ಳೋ ಹಾಗಿಲ್ಲ, ಹಾಗೆ ಡೆಪಾಸಿಟ್ಸ್ ಅನ್ನ ತಗೊಳ್ಳೋ ಹಾಗಿಲ್ಲ. ಈ ರೀತಿ ರಿಸ್ಟ್ರಿಕ್ಷನ್ಸ್ ಇರೋದೇ ಆಲ್ಮೋಸ್ಟ್ paytm ಬ್ಯಾಂಕ್ಸ್ ಅನ್ನ ಕ್ಲೋಸ್ ಮಾಡ್ದಾಗೆ ಅಷ್ಟೇ. ಸೊ ಇನ್ ಮುಂದೆ paytm ಪೇಮೆಂಟ್ಸ್ ಬ್ಯಾಂಕ್ ಇರೋದಿಲ್ಲ, ಅದು ಕ್ಲೋಸ್ ಆಗುತ್ತೆ. ಆದ್ರೆ ನಿಮ್ಗೆ ಉಳಿದಂತ ಸರ್ವಿಸಸ್ ಕಂಟಿನ್ಯೂ ಆಗುತ್ತೆ, paytm ಮನಿನೂ ಕೂಡ ಕಂಟಿನ್ಯೂ ಆಗುತ್ತೆ, ಹಾಗೆ paytm ಆಪ್ ಅನ್ನ as a U P I payment app ಆಗಿ ಬಳಸೋದಕ್ಕೂ ಕೂಡ ಕಂಟಿನ್ಯೂ ಆಗುತ್ತೆ. ಅದಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ಥ್ರೂ ಅದರ್ ಬ್ಯಾಂಕ್ಸ್ ನೀವು ಪೇಮೆಂಟ್ ಮಾಡಬಹುದು ಈಗಲೂ ಕೂಡ, ಮುಂದೆನೂ ಕೂಡ. ಸೊ ಹಾಗೆ ನೀವು paytm ಮೂಲಕ ಇನ್ವೆಸ್ಟ್ ಮಾಡಿರೋ, ಅಂದ್ರೆ paytm ಮನಿ ಮೂಲಕ ಇನ್ವೆಸ್ಟ್ ಮಾಡಿರೋರು ತಮ್ಮ ಡಿಮ್ಯಾಟ್ ಅಕೌಂಟ್ ಚಾಲ್ತಿಯಲ್ಲಿ ಇರುತ್ತೆ. ಸೊ ನೀವು ಆರಾಮಾಗಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ಬೋದು, ಬೇರೆ ಸ್ಟಾಕ್ ಗಳನ್ನ ತಗೊಳ್ಬಹುದು, ನಿಮ್ಮ ಹತ್ರ ಇರೋ ಸ್ಟಾಕ್ ಗಳನ್ನ ಮಾರಾಟ ಮಾಡಬಹುದು. ಸೊ ಇದೇನಕ್ಕೂ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ, ತೊಂದರೆನೂ ಇಲ್ಲ. ಸೊ ನೀವು ಯಾರು ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಜೊತೆಗೆ ನೀವು ಯಾವುದೇ ಕಂಪನಿಯನ್ನ ತಗೊಳ್ಳಿ, ಆರ್ ಬಿ ಐ ಆಗ್ಬೋದು ಅಥವಾ ಸೆಬಿ ಆಗ್ಬೋದು, ಆಕ್ಷನ್ ತಗೊಳುತ್ತೆ ಅಂತಂದ್ರೆ ಮೈನಾರಿಟಿ ಶೇರ್ ಹೋಲ್ಡರ್ಸ್ ಇಂಟ್ರೆಸ್ಟ್ ಅನ್ನ ಸೇವ್ ಮಾಡ್ಲಿಕ್ಕೋಸ್ಕರನೇ ತಗೊಳ್ಳೋದು ಈ ತರದ ನಿರ್ಧಾರಗಳು. ಮೈನಾರಿಟಿ ಶೇರ್ ಹೋಲ್ಡರ್ಸ್ ಅಂದ್ರೆ ನಾವು ನೀವೆಲ್ಲರೂ ಕೂಡ ನಮ್ಮನ್ನ ಸೇವ್ ಮಾಡ್ಲಿಕ್ಕೋಸ್ಕರನೇ ತಗೊಳ್ಳುವಂತ ನಿರ್ಧಾರಗಳಿವು, ನಮ್ಗೆ ಲಾಸ್ ಮಾಡ್ಬೇಕು ಅಂತ ತಗೊಳ್ಳೋ ನಿರ್ಧಾರಗಳಲ್ಲ. ಯಾಕೆಂತಂದ್ರೆ ಇವ್ರೇನಾದ್ರೂ ಮಿಸ್ಟೇಕ್ಸ್ ಅನ್ನ ಮಾಡ್ತಾ ಹೋಗ್ತಾ ಇದ್ರೆ, ಅದನ್ನ ಬಿಡ್ತಾ ಇದ್ರೆ ಹೋಗ್ತಾ ಹೋಗ್ತಾ ಅದು ಒಂದು ಪೀಕ್ ಲೆವೆಲ್ಗೆ ಹೋಗಿರುತ್ತೆ, ಒಂದಲ್ಲ ಒಂದ್ ಕಡೆ ಬರ್ಸ್ಟ್ ಆಗೇ ಆಗುತ್ತೆ. ಸೊ ಅಂತ ಸಮಯದಲ್ಲಿ ಇನ್ನೂ ಹೆಚ್ಚಿನ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ ಎಲ್ರಿಗೂ ಕೂಡ. ಹಾಗಾಗಿ ಮೊದಲೇ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಈ ವಾಚ್ ಡಾಗ್ ಗಳು ಕೊಡ್ತಾ ಇರ್ತವೆ, ರಿಸ್ಟ್ರಿಕ್ಷನ್ಸ್ ಆಗ್ತಾ ಇರ್ತವೆ. ಸೊ ಈಗ ಸ್ಟಾಕ್ ಗೆ ಬರೋಣ ನಾವು. ತುಂಬಾ ಜನ ಪ್ರಶ್ನೆ ಮಾಡೋದು paytm ಕತೆ ಮುಗೀತಾ ಅಂತ ಕೇಳಿದ್ರೆ ಖಂಡಿತ ಇಂಪ್ಯಾಕ್ಟ್ ಅಂತೂ ದೊಡ್ಡ ಮಟ್ಟದಲ್ಲಿ ಆಗಿದೆ paytm stock ಮೇಲೆ. ಯಾಕೆಂತಂದ್ರೆ ಇದರ ಒಂದು ಮೇಜರ್ ಬಿಸ್ನೆಸ್ ಆರ್ಮ್ ಆಗಿತ್ತು ಪೇಮೆಂಟ್ಸ್ ಬ್ಯಾಂಕ್. ಸೊ ಈಗ ಅದನ್ನೇ ಕ್ಲೋಸ್ ಮಾಡೋ ಪರಿಸ್ಥಿತಿಗೆ ಕಂಪನಿ ಬಂದಿದೆ. ಇದು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಅದನ್ನ ನಾವು ಎರಡು ದಿನದಲ್ಲೇ ನೋಡಿದೀವಿ, ಸ್ಟಾಕ್ ಪ್ರೈಸ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅನ್ನೋದ್ರ ಮೂಲಕ. ಹಾಗೆ ಇನ್ನು ಕೆಲವರು ಹೇಳ್ಬೋದು ಒಳ್ಳೆ ಪ್ರಮಾಣದಲ್ಲಿ ಡೌನ್ ಆಗಿದೆ, ಈಗ ಬೈ ಮಾಡ್ಬೋದಾ ಅನ್ನೋ ಅಂತ ಪ್ರಶ್ನೆಗಳು ಕೂಡ ಬರುತ್ತವೆ. ಸೊ ನನ್ನ ಪ್ರಕಾರ ಹೇಳೋದಾದ್ರೆ ನಾನು ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೀನಿ, even during the I P O ಸಮಯದಿಂದ ಕೂಡ ಹೇಳಿದ್ದೀನಿ, ಈ company loss making company. Company profit ಬರೋವರೆಗೂ ನಾನು ಈ ಸ್ಟಾಕ್ ಅನ್ನ ಕನ್ಸಿಡರ್ ಮಾಡೋದಿಲ್ಲ ಇನ್ವೆಸ್ಟ್ಮೆಂಟ್ಗೆ ಅಂತ. ಸೊ ನಾನು ಈಗಲೂ ಕೂಡ ಅದನ್ನೇ ಹೇಳ್ತೀನಿ, ಕಂಪನಿ ತುಂಬಾನೇ ಲಾಸ್ ಅಲ್ಲಿರುವಂತಹ ಕಂಪನಿ, ಸಾವಿರಾರು ಕೋಟಿ ಲಾಸ್ ಇದೆ ಪ್ರತಿ ವರ್ಷ ಕೂಡ. ಸೊ ಅಂತಹ ಕಂಪನಿಯಲ್ಲಿ ನಾವು ಇನ್ವೆಸ್ಟ್ ಮಾಡಿ ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಹೆಚ್ಚಾಗಿರುತ್ತೆ. ಹಾಗಾಗಿ ನಾನು ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ, ಹಾಗೆ ಸಜೆಸ್ಟ್ ಕೂಡ ಮಾಡೋದಿಲ್ಲ ಖಂಡಿತ ಇಂತಹ ಸ್ಟಾಕ್ ಗಳನ್ನ. ಸೊ ನನ್ನ ಪ್ರಕಾರ ಈ company at least break even point ಗೆ ಬರೋವರೆಗೂ ನಾವು ದೂರ ಇರೋದು ವಾಸಿ. ಬ್ರೇಕ್ ಇವನ್ ಅಂತಂದ್ರೆ for example no loss no gain ಅಂದ್ರೆ ಕಂಪನಿಯ ರೆವೆನ್ಯೂ ಒಂದ್ ಸಾವಿರ ಕೋಟಿ ಬಂದಿದೆ ಅನ್ಕೊಳ್ಳಿ, ಒಂದ್ ಸಾವಿರ ಕೋಟಿ ಖರ್ಚಾಗಿದೆ, ಪ್ರಾಫಿಟ್ ಝೀರೋ, ಅಟ್ಲೀಸ್ಟ್ ಈ ಲೆವೆಲ್ಗಾದ್ರೂ ಬರಬೇಕು. ಬಟ್ ಈಗ ಹಂಗಾಗ್ತಿಲ್ಲ, ಒಂದ್ ಸಾವಿರ ಕೋಟಿ ರೆವೆನ್ಯೂ ಬರ್ತಾ ಇದೆ, ಸಾವಿರದ ಇನ್ನೂರು ಕೋಟಿ ಖರ್ಚಾಗ್ತಾ ಇದೆ, ನೆಟ್ ಲಾಸ್ ಇನ್ನೂರು ಕೋಟಿ. ಸೊ ಈ ರೀತಿ ಇದ್ದಾಗ ನಾವು ಕಂಪನಿಯಲ್ಲಿ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ನೀವು ಬೇಕಾದ್ರೆ I P O video ಕೂಡ ನನ್ನ ಚಾನಲ್ ಅಲ್ಲಿ ಸಿಗುತ್ತೆ, ಅದನ್ನ ನೋಡಿ. ಅದರಲ್ಲೂ ಕೂಡ ಇದೇ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ. ಅದಾದ ನಂತರ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇತ್ತೀಚೆಗೆ ವಾರೆನ್ ಬಫೆಟ್ ಅವರ ಕಂಪನಿ ಇದರಲ್ಲಿ ಲಾಸ್ ಬುಕ್ ಮಾಡಿತ್ತು, ಆಗ್ಲೂ ಕೂಡ ವಿಡಿಯೋ ಮಾಡಿದ್ದೀನಿ. ಮೇ ಬಿ ತುಂಬಾ ಜನ ವಿಡಿಯೋ ನೋಡಿದ್ದೀರಿ, ಗೊತ್ತಿರುತ್ತೆ. ವಾರೆನ್ ಬಫೆಟ್ ಅವರ ಕಂಪನಿಗೆ ಲಾಸ್ ಮಾಡಿದ ಕಂಪನಿ ಅಂತ ತಮ್ನೇಲನ್ನು ಕೂಡ ಹಾಕಿದೆ. ಸೊ ಅವ್ರು ಯಾಕೆ ಎಕ್ಸಿಟ್ ಆದ್ರೂ ನೋಡಬಹುದು. ಈಗ ಎರಡೇ ದಿನದಲ್ಲಿ ನಲ್ವತ್ತು ಪರ್ಸೆಂಟ್ ಡೌನ್ ಆಗಿದೆ. ಸೊ ಅವ್ರು ಏನಾದ್ರು ಹೋಲ್ಡ್ ಮಾಡಿದ್ರೆ ಇನ್ನೂ ಲಾಸ್ ಆಗಿರ್ತಿತ್ತು. ಸೊ ಬಿಗ್ ಪ್ಲೇಯರ್ಸ್ ಯಾಕೆ ಇಮಿಡಿಯೇಟ್ಲಿ ನಿರ್ಧಾರಗಳನ್ನ ತಗೊಳ್ತಾರೆ ಅನ್ನೋದು ಕೂಡ ಬೆಸ್ಟ್ ಎಕ್ಸಾಂಪಲ್ ಇದು. ಲಾಸ್ ಆದ್ರೂ ಪರವಾಗಿಲ್ಲ, ನಮ್ಮ ನಿರೀಕ್ಷೆಗೆ ತಕ್ಕಂತೆ ಪರ್ಫಾರ್ಮ್ ಮಾಡ್ತಿಲ್ಲ ಅಂತ ಅಂದ್ರೆ ಎಕ್ಸಿಟ್ ಆಗ್ಬೇಕು ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ. ಹಾಗೆ ನಿನ್ನೆ ಇನ್ನೂ ಒಂದು ಇವೆಂಟ್ ಆಗಿದೆ.
ಸೊ ನೋಡ್ಬೋದು, Morgan Stanley buys fifty lakh shares of one ninety seven Communications. ಇನ್ನೂರ ನಲವತ್ನಾಲ್ಕು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಮೊರ್ಗನ್ ಸ್ಟ್ಯಾನ್ಲಿ ಅವರು. ನಿನ್ನೆ ಕೊನೆ ಮೂಮೆಂಟ್ ಅಲ್ಲಿ, ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಮೂರು ಮೂವತ್ತಕ್ಕೆ ಕ್ಲೋಸ್ ಆಗೋ ಸಮಯದಲ್ಲಿ ಐವತ್ತು ಲಕ್ಷ ಶೇರುಗಳನ್ನ ಬೈ ಮಾಡಿದ್ದಾರೆ. ಗೊತ್ತಿಲ್ಲ ಅವರು ಯಾವ ಪಾಯಿಂಟ್ ಅನ್ನ ಇಟ್ಕೊಂಡು ಬೈ ಮಾಡಿದ್ರು ಅಂತ. ಮೇ ಬಿ ಇದೇ ಕಾರಣಕ್ಕೆ ಸೋಮವಾರ ಈ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಬಂದ್ರು ಬರ್ಬೋದು. ಯಾಕಂದ್ರೆ ತುಂಬಾ ಜನ ಫಾಲೋ ಮಾಡೋರು ಇರ್ತಾರೆ ಕೆಲವರನ್ನ. ಈ ರೀತಿ ನ್ಯೂಸ್ ಬಂದಿದ್ದಂಗೆ ಸೊ ಅವರು ಬೈ ಮಾಡಿದ್ದಾರೆ ಅಂತಂದ್ರೆ ಯಾಕೆ ನಾವು ಟ್ರೈ ಮಾಡಬಾರ್ದು ಅನ್ನೋರು ಇರ್ತಾರೆ. ಅವರು ಇಲ್ಲಿ ಅಮೌಂಟ್ ನೋಡಿ, ಇನ್ನೂರ ನಲವತ್ನಾಲ್ಕು ಕೋಟಿ. ಇನ್ನೂರ ನಲವತ್ನಾಲ್ಕು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಅವರು ಒಂದು ಹತ್ತು ಕೋಟಿ ಹೋದ್ರು ಕೂಡ ಅವ್ರೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವರಿಗೆ ಬದಲಾಗೋದು ಇಲ್ಲ. ಸೊ ನಾವು ಅವರನ್ನ ನೋಡಿ ಡಿಸಿಷನ್ ತಗೊಳ್ಬಾರ್ದು. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಏನಾದ್ರೂ ನಂಬರ್ಸ್ ಪಾಸಿಟಿವ್ ಇದೆಯಾ ನೋಡಿ. ಇಲ್ಲಿ ಕಂಪನಿಯ ರೆವಿನ್ಯೂ ಚೆನ್ನಾಗಿ ಬೆಳೀತಾ ಇದೆ, ಖರ್ಚನ್ನು ನೋಡಿ, ರೆವಿನ್ಯೂಗಿಂತ ಜಾಸ್ತಿ ಖರ್ಚಿದೆ, ನೆಟ್ ಲಾಸ್ ಹೋಗ್ತಾ ಇದೆ ಕಂಪನಿ. ಇಲ್ಲಿ ನೋಡಬಹುದು, ಒಂದು ವರ್ಷ ಕೂಡ ಪಾಸಿಟಿವ್ ಇಲ್ಲ ಕಂಪನಿಯ ನಂಬರ್ಸ್ ಅಲ್ಲಿ. ಸೊ ಇಂಥ ಕಡೆ ನಾವು ಇನ್ವೆಸ್ಟ್ ಮಾಡಿ, ನಾನು ಮೊದಲಿಗೆ ಹೇಳ್ದಂಗೆ ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಹಾಗಾಗಿ ನಾವಂತೂ ಆಸ್ ಎ ಸ್ಮಾಲ್ ಇನ್ವೆಸ್ಟರ್ಸ್, ನಾವೆಲ್ಲರೂ ಸ್ಮಾಲ್ ಇನ್ವೆಸ್ಟರ್ಸ್, ನಾವೇನ್ ದೊಡ್ಡ ಇನ್ವೆಸ್ಟರ್ಸ್ ಅಲ್ಲ. ನಮ್ಮ ಪೋರ್ಟ್ಫೋಲಿಯೋ ಏನ್ ಸಾವಿರಾರು ಕೋಟಿ ಇಲ್ಲ. ಸಾವಿರಾರು ಕೋಟಿ ಇರೋರಿಗೆ ನೂರು ಕೋಟಿ ಹೋದ್ರು ಕೂಡ ತೊಂದರೆ ಏನಿಲ್ಲ, ಎಲ್ಲ ಇನ್ನೊಂದ್ ಕಡೆ ರಿಕವರ್ ಮಾಡ್ಕೊಳ್ತಾರೆ. ಬಟ್ ನಮ್ಮವೆಲ್ಲ ಲಕ್ಷಗಳಲ್ಲಿ ಇರುವಂತ ಪೋರ್ಟ್ಫೋಲಿಯೋ, ಒಂದ್ ಲಕ್ಷ ಹೋದ್ರು ಕೂಡ ಬಿಗ್ ಲಾಸ್ ನಮ್ಗೆ. ಸೊ ಹಾಗಾಗಿ ನಾವು ಅವರನ್ನ ಫಾಲೋ ಮಾಡಬಾರ್ದು ಯಾವತ್ತು. ಹಾಗೆ ಕಮ್ ಬ್ಯಾಕ್ ಮಾಡ್ಬೋದು. ಕೆಲವರು ಹೇಳ್ಬೋದು ಈಗ ನಾನೂರ ಎಂಬತ್ತೇಳು ಇದೆ, ಐನೂರ ಎಂಬತ್ತೇಳು ಆಗ್ಬೋದು, ಆರ್ನೂರ ಎಂಬತ್ತೇಳು ಆಗ್ಬೋದು, ಸಾವಿರಕ್ಕೂ ಬರ್ಬೋದು. ಬರ್ಲಿ, ನಮ್ಗೇನ್ ತೊಂದರೆ ಇಲ್ಲ. ಬರಬಾರ್ದು ಅನ್ನೋ ಅಂತ ದ್ವೇಷನೂ ಕೂಡ ಇಲ್ಲ ನಮ್ಗೆ ಕಂಪನಿ ಮೇಲೆ. ಸೊ ನಮ್ಮ ಮೇನ್ ಟಾರ್ಗೆಟ್ ಏನಪ್ಪಾ ಅಂತಂದ್ರೆ company at least break even ಪಾಯಿಂಟ್ಗೆ ಬರಬೇಕು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ. ಐದ್ ಸಾವಿರ ಕೋಟಿ ರೆವೆನ್ಯೂ ಬರ್ತಿದೆ ಅಂತಂದ್ರೆ ಐದ್ ಸಾವಿರ ಕೋಟಿ ಆದ್ರೂ ಖರ್ಚು ಮಾಡಿ ನೆಟ್ ಪ್ರಾಫಿಟ್ ಝೀರೋ ಅಂದ್ರೂ ಕೂಡ ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ವೇಟ್ ಮಾಡ್ಬೋದು. ಬಟ್ ಇಲ್ಲಿ ಹಾಗಿಲ್ಲ ಸಿಚುಯೇಷನ್. ಹಾಗಾಗಿ ನಾನಂತೂ ದೂರ ಇರ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಸೊ ಹಾಗೆ ಮತ್ತೊಂದ್ಸಲ ಶಾರ್ಟ್ ಆಗಿ ರಿಪೀಟ್ ಮಾಡ್ತೀನಿ, ಮೇ ಬಿ ರಿಪೀಟೆಡ್ ಅನಿಸ್ಬೋದು, ಬಟ್ ಸ್ಟಿಲ್ ಇನ್ನೊಂದ್ಸಲ ಸಮ್ಮರಿ ಟೈಪ್ ಅಲ್ಲಿ ರಿಪೀಟ್ ಮಾಡ್ತೀನಿ. ನೀವು as a U P I application Paytm ಅನ್ನ ಬಳಸಬಹುದು, ಬೇರೆ ಬ್ಯಾಂಕ್ ಮೂಲಕ ಪೇಮೆಂಟ್ ಅನ್ನ ಮಾಡಬಹುದು. ಸೊ ಇದಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ಒಂದು ರಿಸ್ಟ್ರಿಕ್ಷನ್ಸ್ ಇರೋದು paytm ಪೇಮೆಂಟ್ಸ್ ಬ್ಯಾಂಕ್ ಮೇಲೆ. ಇನ್ ಕೇಸ್ ನಿಮ್ಮ ಅಕೌಂಟ್ paytm ಪೇಮೆಂಟ್ ಬ್ಯಾಂಕ್ ಇದ್ರೆ ಅದರಲ್ಲಿರುವಂತಹ ಅಮೌಂಟ್ ಅನ್ನ ನೀವು ಖಾಲಿ ಮಾಡ್ಕೊಳ್ಬಹುದು. ಈಗ ಅದಕ್ಕೆ ಅವಕಾಶ ಇದೆ. ಇಪ್ಪತ್ತೊಂಬತ್ತು ಫೆಬ್ರವರಿ ನಂತರ ಕೂಡ ನೀವು ಬಳಸಬಹುದು, ಖಾಲಿ ಮಾಡ್ಕೊಳ್ಬಹುದು. ಹಾಗೆ ವಾಲೆಟ್ ಅನ್ನು ಕೂಡ ಸೇಮ್, ಅದಕ್ಕೂ ಕೂಡ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಬಟ್ ನೀವು ಮತ್ತೆ ಅಮೌಂಟ್ ಹಾಕಕ್ಕಾಗಲ್ಲ ಅದ್ರಲ್ಲಿ ಅದರಲ್ಲಿ ವಾಲೆಟ್ ಅಲ್ಲೂ ಅಷ್ಟೇ, ಪೇಮೆಂಟ್ಸ್ ಬ್ಯಾಂಕ್ ಅಕೌಂಟ್ಗೂ ಅಷ್ಟೇ. ನೆಕ್ಸ್ಟ್ ನೀವು paytm ಮನಿ ಯೂಸ್ ಮಾಡಿ ಟ್ರೇಡಿಂಗ್ ಮಾಡ್ತಿದ್ದೀರಿ, ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಿ ಅಂತಂದ್ರೆ ಅದಕ್ಕೂ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲ, ಅದನ್ನು ಕೂಡ ನೀವು ಕಂಟಿನ್ಯೂ ಮಾಡಬಹುದು. ನೆಕ್ಸ್ಟ್ ನೀವು paytm ಮನಿಯಲ್ಲೇ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೂ ಅದಕ್ಕೂ ಕೂಡ ತೊಂದರೆ ಇಲ್ಲ, ಅದನ್ನು ಕೂಡ ಕಂಟಿನ್ಯೂ ಮಾಡಬಹುದು. ನೀವೇನು ಬೇರೆ ಬ್ರೋಕರ್ ಹತ್ರ ಚೇಂಜ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಏನಿಲ್ಲ. ಇನ್ ಕೇಸ್ ನಿಮ್ಗೆ ಇಷ್ಟ ಬಂದು ನಾವು ಚೇಂಜ್ ಮಾಡ್ಕೊಳ್ತೀವಿ ಅಂತಂದ್ರೆ ಅದು ನಿಮ್ ಇಷ್ಟ, ಬಟ್ ಅಂತ ಅವಶ್ಯಕತೆ ಏನಿಲ್ಲ. ಮ್ಯಾಂಡೇಟರಿ ಆಗಿ ಚೇಂಜ್ ಮಾಡ್ಲೇಬೇಕು ಅಂತ ಏನಿಲ್ಲ. ಇನ್ ಕೇಸ್ ಆ ರೀತಿ ಇದ್ರೆ ಆಟೋಮೆಟಿಕ್ ಆಗಿ ಅವರು ಮುಂಚೆನೆ ಯಾವ್ದಾದ್ರು ಒಂದು ಕಂಪನಿ ಜೊತೆ ಟೈ ಅಪ್ ಮಾಡಿ ಅಲ್ಲಿಗೆ ಈಸಿಯಾಗಿ ಟ್ರಾನ್ಸ್ಫರ್ ಆಗೋ ತರ ಮಾಡ್ತಾರೆ. ಬಟ್ ಆ ಆ ರೀತಿ ಏನಿಲ್ಲ, paytm ಮನಿ ಕಂಟಿನ್ಯೂ ಆಗುತ್ತೆ. ಹಾಗೆ ಪಾಯಿಂಟ್ ಇದೆ ಇಲ್ಲಿ. ಸೊ ನೋಡಬಹುದು, Paytm in talks to migrate payment settlements for Paytm Payments Bank. So Paytm Payments Bank ಅಲ್ಲಿ ಇರುವಂತಹ ಕಸ್ಟಮರ್ಸ್ ಏನಿದ್ದಾರೆ, ಅವರ ಪೇಮೆಂಟ್ಸ್ ಏನಿದೆ, ಸೊ ಇದ್ರ ಬಗ್ಗೆ ಈಗಾಗಲೇ ಮೂರು ಬ್ಯಾಂಕ್ ಗಳ ಜೊತೆ ಮಾತುಕತೆಯನ್ನು ಕೂಡ ಆಡ್ತಾ ಇದೆ ಅನ್ನುವಂತ ನ್ಯೂಸ್ ಗಳು ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ನ್ಯೂಸ್. ಮೂರು ಬ್ಯಾಂಕ್ ಗಳು ಯಾವ್ಯಾವು ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. H D F C Bank, Axis Bank and Yes Bank. ಈ ಮೂರು ಬ್ಯಾಂಕ್ ಗಳ ಜೊತೆ ಮಾತುಕತೆ ಆಗ್ತಿದೆ ಅನ್ನುವಂತ ನ್ಯೂಸ್ ಕೂಡ ಬಂದಿದೆ. ಸೊ ಇವರ ಅಕೌಂಟ್ಸ್ ಗಳನ್ನ ಮೈಗ್ರೇಟ್ ಮಾಡ್ಲಿಕ್ಕೆ. ಸೊ ನೋಡೋಣ ಇನ್ನು ಮುಂದುವರೆದು ಯಾವೆಲ್ಲ ನ್ಯೂಸ್ ಗಳು ಬರುತ್ತೆ ಅಂತ. ಆಸ್ ಆಫ್ now ನಾನು ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಮೊನ್ನೆ ಮಾಡಿದಂತ ವಿಡಿಯೋದಲ್ಲೂ ಇದೇ ಹೇಳಿರೋದು, ಮುಂದೆನೂ ಕೂಡ ಇದನ್ನೇ ಹೇಳ್ತೀನಿ. ಕಂಪನಿ ಪ್ರಾಫಿಟಬಲ್ ಅಲ್ಲಿ ಬರೋವರೆಗೂ ನಾನು ಜಾಸ್ತಿ ಇಂತಹ ಕಂಪನಿಗಳನ್ನ ಕನ್ಸಿಡರ್ ಮಾಡೋದಿಲ್ಲ. ಸೊ ನಿಮಗೂ ಕೂಡ ನಾನು ಅದನ್ನೇ ಹೇಳ್ತೀನಿ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ಹಾಗೆ ತುಂಬಾ ಜನ ಪ್ರಶ್ನೆ ಕೂಡ ಮಾಡ್ತಿದ್ರಿ, ಇದರಲ್ಲಿ ಏನ್ ಮಾಡ್ಬೇಕು ಅಂತ. ಅಂದ್ರೆ ಕೆಲವರು ಈಗಾಗಲೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಪ್ರಶ್ನೆ ಮಾಡ್ತಿರೋದು. ಖಂಡಿತ ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಬಂದಿರೋದು, ನೆಗೆಟಿವ್ ನ್ಯೂಸ್ ಏನ ಕಂಪನಿಯ ಮೇಲೆ ಅಂದ್ರೆ ಬಿಸ್ನೆಸ್ ಮೇಲೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅಂತೂ ಆಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ, ಈ ಕಂಪನಿ ಕಮ್ ಬ್ಯಾಕ್ ಮಾಡುತ್ತೆ ಅನ್ಸುತ್ತಾ ಇಲ್ವಾ, ಅದ್ರ ಮೇಲೆ ಖಂಡಿತ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಾನು ಹೀಗೆ ಮಾಡಿ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಯಾರಿಗ್ ಗೊತ್ತು, ಸೋಮವಾರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಆಗ ನಿಮ್ಮ ಮೂಡೇ ಚೇಂಜ್ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಮೊರ್ಗನ್ ಸ್ಟ್ಯಾನ್ಲಿ ಅವರು ಬೈ ಮಾಡಿದ್ದಾರೆ ಅನ್ನೋ ನ್ಯೂಸ್ ಬಂದಿದೆ. ಇದನ್ನ ನೋಡಿ ತುಂಬಾ ಜನ ಎಂಟರ್ ಆಗೋರು ಇರ್ತಾರೆ, ರಿಸ್ಕ್ ತಗೊಳಕ್ ರೆಡಿ ಇರೋರು ಇರ್ತಾರೆ. ಸೊ ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಸೊ ಅಗೇನ್ ಡಿಸಪಾಯಿಂಟ್ಮೆಂಟ್ ಆಗುತ್ತೆ ಸೆಲ್ ಮಾಡಿದವ್ರಿಗೆ. In case negative performance continue ಆಯ್ತು ಅಂದ್ರೆ ಹೋಲ್ಡ್ ಮಾಡಿದ್ವಿ ಅಂದವ್ರಿಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಓವರ್ ಆಲ್ ಸಮ್ಮರಿ ಟೈಪ್ ಅಲ್ಲಿ ನಾನು ಹೇಳ್ಬೇಕು ಅಂದ್ರೆ ಈ ಸ್ಟಾಕ್ ಇಂದ ದೂರ ಇರೋದು ಒಳ್ಳೇದು ನನ್ನ ಪ್ರಕಾರ. ಸೊ ಇದು ನನ್ನ ಪರ್ಸನಲ್ ಒಪಿನಿಯನ್. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಇದನ್ನ ಅರ್ಥ ಮಾಡ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಅಥವಾ ರಿಸ್ಕ್ ತಕೊಂಡು ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡೋಣ ಬಿಡು, ಜೀರೋ ಆದ್ರೂ ಪರವಾಗಿಲ್ಲ ಅನ್ನೋ ಅಂತ ಜಸ್ಟ್ ಹೋಲ್ಡ್ ಮಾಡಬಹುದು. ಯಾಕಂದ್ರೆ ಯಾವುದೇ ರೀತಿಯ ಗ್ಯಾರಂಟಿ ಅಂತೂ ಇಲ್ಲ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮುಂದಿನ ದಿನಗಳಲ್ಲಿ ಕೊಡುತ್ತೆ ಅನ್ನೋದ್ರ ಬಗ್ಗೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ನಿಮ್ಮ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋ ಮೂಲಕ ಸಿಕ್ಕಿದೆ ಅಂದ್ಕೊಳ್ತೀನಿ. ಸೊ ನಿಮ್ಮ ಡೌಟ್ಗಳು ಕ್ಲಿಯರ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕ್ಲಿಯರ್ ಅಂತ ಟೈಪ್ ಮಾಡಿ. ಸೊ ನನಗೂ ಗೊತ್ತಾಗುತ್ತೆ ಎಷ್ಟು ಜನರಿಗೆ ಇದ್ದಂತ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ. ಕ್ಲಿಯರ್ ಆಗದೆ ಇರೋರು ನೋ ಅಂತ ಟೈಪ್ ಮಾಡಿ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.